ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾನು ಕನ್ಸರ್ವೇಟಿವ್ ಈ ಪಿರಮಿಡ್ ಆಫ್ wealth ಬಗ್ಗೆ ಮಾತನಾಡ್ತಾ ಇದ್ದೆ. ಅದರ ಒಂದು ಭಾಗ ಎರಡಾದಂಥ ಇದರಲ್ಲಿ ನಾನು AGGRESSIVE PYRAMID OF WEALTH ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಯಾರೆಲ್ಲ ಕನ್ಸರ್ವೇಟಿವ್ ಪಿರಮಿಡ್ ಆಫ್ wealth ನೋಡಿಲ್ವೋ ಆ ವಿಡಿಯೋನ ದಯಮಾಡಿ ನೋಡಿ, ಅದರ ಮುಂದುವರೆದ ಭಾಗ ಇದಾಗಿರುತ್ತೆ. ಅದರಿಂದ ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ತುಂಬಾ ಕನ್ಫ್ಯೂಷನ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಫಸ್ಟ್ ಆ ವಿಡಿಯೋ ನೋಡಿ ನಂತರದಲ್ಲಿ ಈ ವಿಡಿಯೋಗೆ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರಿ, ಈಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube channel ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾಗಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ, ಮತ್ತೆ ನಮ್ಮ ಈ ವಿಡಿಯೋಸ್ನ ಲೈಕ್ ಮಾಡಿ ಅಂತ ಹೇಳ್ತಾ ನಮ್ಮ ನೇರ ಈ ಒಂದು ವಿಷಯಕ್ಕೆ ಹೋಗೋಣ. AGGRESSIVE PYRAMID OF WEALTH ಅಂದ್ರೆ ಏನು? So conservative pyramid of wealth ಅಲ್ಲಿ ಕೊನೆ ಒಂದು ಸ್ಟೇಜ್, ನಾವು ಪಿರಮಿಡ್ನ ಒಂದು ಮೇಲೆ ನೋಡಿದಾಗ ಫಸ್ಟ್ ಏನ್ ಬರುತ್ತೆ ಪೀಕಲ್ಲಿ ಅಂತಂದ್ರೆ ಅದರ ಉಚ್ಚಿಯಲ್ಲಿ, ಅದರ ಅಥವಾ ಆ ಒಂದು ಪಿರಮಿಡ್ನ ಉತ್ಕೃಷ್ಟ ಒಂದು ಇದರಲ್ಲಿ ಏನಿದೆ ಅಂತ ನೋಡಿದಾಗ ಎಸ್ಟೇಟ್ ಪ್ಲಾನಿಂಗ್ ಅಂತ ಬರ್ದಿದ್ವಿ. ಅದರ ನಂತರದ ಒಂದು ಮುಂದುವರೆದ ಭಾಗನೇ ಇದು. ಸೊ ಎಸ್ಟೇಟ್ ಪ್ಲಾನಿಂಗ್ ಮಾಡಿದ ಬಳಿಕ ಏನಂತ ಆಗುತ್ತೆ ಅಂತಂದ್ರೆ, ಯಾರಿಗೋಸ್ಕರ ನೀವು ಆಸ್ತಿಯನ್ನ ಬರ್ದಿರ್ತೀರೋ, ಆ wealth ಅನ್ನ ನೀವು ಯಾರಿಗೆ ನಾಮಿನಿ ಅಂತ ಹಾಕಿರ್ತೀರೋ ಅವ್ರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದಕ್ಕೆ ಇಲ್ಲಿ ನಾನು ಬರ್ದಿದ್ದೀನಿ ಸೆಕೆಂಡ್ ಜನರೇಷನ್ ಅಂತ ಹೇಳಿ. So second generation, so first generation ಅವರವರು wealth ಅನ್ನ ಬಿಲ್ಡ್ ಮಾಡಿದ್ದಾರೆ. ಎರಡನೇ ಜನರೇಷನ್, ಎರಡನೇ ತಲೆಮಾರು ಆ ಒಂದು ಆಸ್ತಿಗಳನ್ನ, ಆ ಸ್ವತ್ತನ್ನ, ಆ ಸಂಪತ್ತನ್ನ ಹೇಗೆ ಮತ್ತು ಇನ್ನೊಂದು ಮಟ್ಟಕ್ಕೆ ಉನ್ನತೀಕರಣಗೊಳಿಸೋದು ಹೇಗೆ ಅನ್ನೋದನ್ನ ಈ ಒಂದು ಪಿರಮಿಡ್ ಅಲ್ಲಿ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಅದರ ಒಂದು ಮುಂದುವರೆದ ಭಾಗವಾಗಿ ನಾವು ನೋಡೋದಾದ್ರೆ ಫಸ್ಟ್ ಇಲ್ಲಿ ಬರೋದು ಏನಂದ್ರೆ ಕಂಪನಿ ಮತ್ತೆ trust creation. So estate creation ಒಂದು ವಿಧಾನದಲ್ಲಿ ಈ Trust ಮತ್ತೆ ಕಂಪನಿ ಬರುತ್ತೆ ಅನ್ನುವಂಥ ಒಂದು ವಿಚಾರ. ಸೊ ಫಸ್ಟ್ ಈ ಒಂದು ಫೇಸ್ ಅಲ್ಲಿ ಬಿಟ್ಟು ಹೋಗಿರ್ತಾರೆ ಮೊದಲನೇ ತಲೆಮಾರಿನವರು. ಸೊ ಎರಡನೇ ತಲೆಮಾರಿನವ್ರು ಏನ್ ಮಾಡ್ತಾರೆ ಇದರ ನಂತರದಲ್ಲಿ ಅಂತಂದ್ರೆ ಇದನ್ನ ಮುಂದುವರ್ಸ್ಕೊಂಡು ಹೋಗೋದು. ಸೊ Trust ಆಗಿದ್ರೆ ಟ್ರಸ್ಟೀಸ್ನ ಅಪಾಯಿಂಟ್ಮೆಂಟ್ ಮಾಡೋದಾಗಿರ್ಲಿ, ಟ್ರಸ್ಟಿಗೆ ಸಂಬಂಧಪಟ್ಟಂತಹ ಕಾರ್ಯ ಚಟುವಟಿಕೆಗಳು ಏನಿದೆ ಅದರ ಬಗ್ಗೆ ಮಾನಿಟರ್ ಮಾಡೋದಾಗಿರ್ಲಿ, ಕಂಪನಿ ಆಗಿದ್ರೆ ಕಂಪನಿ ಯಾವ Business ನ ಮಾಡ್ತಿದ್ದೀನೋ ಆ ಒಂದು Business ನ ಎಕ್ಸ್ಪಾನ್ಷನ್ ಮಾಡೋದಕ್ಕೆ ಸಾಲ ಸೌಲಭ್ಯವನ್ನ, Business ಲೋನ್ ಅನ್ನು ತಗೊಂಡು ಮನಿ ಮ್ಯಾನೇಜ್ಮೆಂಟ್ ಮಾಡುವಂತ ಒಂದು ಪ್ರಕ್ರಿಯೆ ಆಗಿರ್ಲಿ. ಸೊ ಇದನ್ನ ಮಾಡುವಂತ ಒಂದು ಫೇಸ್ ಅನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಒಂದು ಬೇಸಲ್ಲಿ, ಪಿರಮಿಡ್ನ ಬೇಸಲ್ಲಿ. ನಂತರದ ಹಂತದಲ್ಲಿ ಏನು ಅಂದ್ರೆ ಅದಕ್ಕಿಂತ AGGRESSIVE ಆಗಿ ಇನ್ವೆಸ್ಟ್ಮೆಂಟ್ಗೆ ತೊಡಗಿಸ್ಕೊಳ್ಳೋದು. So private equities, so private equities ಅಲ್ಲಿ ಹಣವನ್ನ ತೊಡಗಿಸ್ಕೋದಾಗಿರೋದು. ಇದು ಕನ್ಸರ್ವೇಟಿವ್ ಅಲ್ಲಿ ಯಾರು wealth ಮಾಡ್ತಾರಲ್ಲ, ಕನ್ಸರ್ವೇಟಿವ್ ಪಿರಮಿಡ್ ಆಫ್ wealth ಅಲ್ಲೂ ಸಹ private equity ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅದೇ ರೀತಿಯಲ್ಲೇ ಈ ಪ್ರೈವೇಟ್ ಎಕ್ವಿಟಿನ ನಾವು ಆಲ್ರೆಡಿ ಎಕ್ಸಿಸ್ಟಿಂಗ್ ಆಗಿ wealth ಕ್ರಿಯೇಷನ್ ಆದವರು ಸಹ ಒಂದು ಕಂಪನಿ ಮುಖೇನ ಅಥವಾ ಇಂಡಿವಿಜುವಲ್ ಆಗು ಸಹ ಅವರು ಈ ಪ್ರೈವೇಟ್ ಇಕ್ವಿಟಿಯಲ್ಲಿ ಹೂಡಿಕೆಯನ್ನು ಮಾಡೋದಕ್ಕೆ ಮುಂದಾಗ್ಬೋದು, ಅಥವಾ ಕಂಪನಿಯ ಒಂದು ಬ್ರಾಂಚ್ನ ಮೂಲಕ ಸಹ ಇನ್ವೆಸ್ಟ್ಮೆಂಟ್ ಕಂಪನಿಯಾಗಿ ಸಹ private ಎಕ್ವಿಟೀಸ್ ಅಲ್ಲಿ ತೊಡಗಿಸ್ಕೊಳ್ಬಹುದು. ಸೊ ಅದೇ ರೀತಿ ವೆಂಚರ್ ಕ್ಯಾಪಿಟಲ್, VC ಅಂದ್ರೆ ವೆಂಚರ್ ಕ್ಯಾಪಿಟಲ್ ಅಲ್ಲಿ ಹೂಡಿಕೆ ಮಾಡೋದಾಗಿರ್ಲಿ, ಹೆಡ್ಜ್ ಫಂಡ್ ಅಲ್ಲಿ ಹೂಡಿಕೆ ಮಾಡೋದಾಗಿರ್ಲಿ, ಏಂಜಲ್ ಇನ್ವೆಸ್ಟ್ಮೆಂಟ್ಸ್ ಆಗಿರ್ಲಿ. ಸೊ ಎಲ್ಲ ರೀತಿಯಾದಂತಹ ಹೈ ರಿಸ್ಕ್ ಆಗಿರುವಂತಹ ಅಸೆಟ್ಸ್ಗಳಲ್ಲಿ ಒಂದು ಹೂಡಿಕೆ ಮಾಡೋದಕ್ಕೆ, ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಮುಂದಾಗ್ಬೋದು ಅನ್ನೋ ವಿಚಾರ. ಸೊ ಇದು AGGRESSIVE PYRAMID OF WEALTH ಅಲ್ಲಿ ಬರುವಂತ ಒಂದು ವಿಚಾರ ಆಗಿದೆ. ಸೊ ನೀವು ಸೆಕೆಂಡ್ ಜನರೇಷನ್ ಆಗಿದ್ದೀರಾ, ಆಲ್ರೆಡಿ ನಿಮಗೆ wealth ಇದೆ, ಆಲ್ರೆಡಿ ನಿಮ್ಮ ಹತ್ರ ಆಸ್ತಿ ಇದೆ, ಎಸ್ಟೇಟ್ ಪ್ಲಾನಿಂಗ್ ಮಾಡಿಟ್ಟು ಹೋಗಿದ್ದಾರೆ ಮೊದಲನೇ ತಲೆಮಾರವರು, ಅದನ್ನೆಲ್ಲ ಏರ್ಪಾಡು ಮಾಡಿ ಇಟ್ಟಿದ್ದಾರೆ ಅಂದಲ್ಲಿ ಮುಂದೆ ನೀವು ಅದನ್ನ ಹೇಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಈ ಒಂದು ಪಿರಮಿಡ್ ಅಲ್ಲಿ ನೋಡ್ಲಿಕ್ಕೆ ನಿಮಗೆ ಸಿಗುತ್ತೆ. ಸೊ ಎರಡನೇ ಹಂತದಲ್ಲೇ ನಾವು ನೋಡ್ತಾ ಇದ್ದಾಗ ಎರಡನೇ ಪಿರಮಿಡ್ ಅಲ್ಲಿ private equity ಇನ್ವೆಸ್ಟ್ಮೆಂಟ್ ಆದ್ಮೇಲೆ Business IP ಅಂದ್ರೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅಂತ ನಾವು ಹೇಳ್ತೀವಿ. ಸೊ ಈ ಒಂದು IP ಸಂಬಂಧಪಟ್ಟಂತೆ Business ಅಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು. ಸೊ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅಂದ್ರೆ ಏನು? ಈಗ ಒಂದು ಸ್ಟಾರ್ಟ್ಅಪ್ ಇದೆ, ಆ ಸ್ಟಾರ್ಟ್ಅಪ್ ಅವರ IP ಇದೆ ಅಂದ್ರೆ ಅವ್ರದ್ದು ಒಂದು ಐಡಿಯಾ ಏನಿದೆ ಆ ಐಡಿಯಾದಲ್ಲಿ ಹೂಡಿಕೆ ಮಾಡೋದು, ಅವ್ರಿಗೆ ಒಂದು ಫಂಡ್ಗಳನ್ನು ಕೊಟ್ಟು ಆ ಒಂದು ಫಂಡಿಂಗ್ ಮೂಲಕ ಏನು ಅಂತಂದ್ರೆ ಆ ರಾಯಲ್ಟಿಗಳನ್ನ ಪಡ್ಕೊಳ್ಳುವಂತಹ ಒಂದು ಸೌಲಭ್ಯವನ್ನ ತಗೊಳ್ಳೋದಾಗಿರ್ಲಿ, ಆ Business ಮತ್ತೆ ನೆಕ್ಸ್ಟ್ ಬೆಳೀತಾ ಹೋದಂಗೂ ಆ ಬೆಳವಣಿಗೆಗೆ ಲಾಭಕ್ಕೆ ತಕ್ಕಂತೆ ಆ ಫೌಂಡರಿಗೆ ಹಣ ಸಿಗುತ್ತಾ ಹೋಗುತ್ತೆ, ಸಂಭಾವನೆ ಸಿಗ್ತಾ ಹೋಗುತ್ತಲ್ವಾ, ಲಾಭ ಬರ್ತಾ ಹೋಗುತ್ತಲ್ವಾ. ಅದೇ ರೀತಿ ಒಂದು ಐಡಿಯಾವನ್ನ ಸಹ ನೀವು ಪ್ರೊಟೆಕ್ಟ್ ಮಾಡಬಹುದು ಒಂದು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಮೂಲಕ ಅನ್ನುವಂಥ ಒಂದು ವಿಚಾರ. ಸೊ ಉದಾಹರಣೆಗಳಾದ್ರೆ ಒಂದು Patent ಆಗಿರ್ಲಿ, ಅಥವಾ ಹಾಡು ಬರಹಗಳು ಆಗಿದ್ರೆ ಕಾಪಿರೈಟ್ ಅಂತ ನಾವು ಹೇಳ್ತೀವಿ. ಸೊ ಅದೇ ಒಂದು Business ಆಗಿದ್ರೆ Patent ಅಂತ ಹೇಳ್ತೀವಿ, ರಿಸರ್ಚ್ ಮಾಡಿದಲ್ಲಿ ಅದನ್ನ Patent ಅಂತ ಹೇಳ್ತೀವಿ. ಸೊ Patent ರೈಟ್ ಯಾರಿಗೆ ಕೊಡ್ತೀರೋ ಆ Patent ರೈಟ್ ತಗೊಂಡಿರುವಂತ ವ್ಯಕ್ತಿ ಅದನ್ನ ಒಂದು Business ಆಗಿ ಮಾರ್ಪಾಡು ಮಾಡಿ ಅದರ ಮೂಲಕ ಹಣವನ್ನ ಗಳಿಸಬಹುದಾಗಿದೆ. ಸೊ ಆ ರೀತಿ ಆ ಒಂದು Patent ಹಂತದಲ್ಲಿರುವಂತಹ ರಿಸರ್ಚ್ ಸ್ಟೇಜ್ ಅಲ್ಲಿ ಇರುವಂತವರನ್ನ ಜೊತೆಗೆ ಕೊಲಾಬ್ರೇಟ್ ಆಗಿ ಅವರಿಗೆ ಫಿನಾನ್ಷಿಯಲ್ ಫಂಡಿಂಗ್ ಕೊಟ್ಟು ಆ ಒಂದು ರಿಸರ್ಚ್ ಅಲ್ಲಿ ಸಹ Patent ರೈಟ್ ಅನ್ನ ಸಹ ಪಡ್ಕೊಳ್ಳುವಂತ ಒಂದು ಸೌಲಭ್ಯವನ್ನು ಸಹ ಪಡ್ಕೊಬಹುದು ಹಣ ಇದ್ದವರು. ಸೊ ಅದನ್ನ ಈ Business IP ಪರ್ಚೇಸಿಗೆ ಸಹ ಮುಂದಾಗ್ಬೋದು ಅನ್ನೋ ವಿಚಾರ. ಆ IP purchase ಮಾಡಿ ನಂತರ ದಿನದಲ್ಲಿ ಆ ಒಂದು ಐಡಿಯಾನ ತಗೊಂಡು ಅದು Business ಆಗಿ ಪರಿಣಮಿಸುವಂತದ್ದು, ಬದಲಾವಣೆ ಮಾಡುವಂತ ಒಂದು ಪ್ರಕ್ರಿಯೆ ಅಂತ ನಾವು ಹೇಳ್ಬೋದು. ಸೊ ಆ ಒಂದು ಇದರಲ್ಲೂ ಹೂಡಿಕೆ ಮಾಡಬಹುದು. ನೆಕ್ಸ್ಟ್ Art investing, ಪ್ರಖ್ಯಾತ ಕಲಾವಿದರ ಒಂದು ಕಲೆ ಅಂತ ನಾವೇನ್ ಹೇಳ್ತೀವಿ, ಇದು ಪೇಂಟಿಂಗ್ಸ್ ಅಂತ ನಾವೇನ್ ಹೇಳ್ತೀವಿ, ಅದರಲ್ಲಿ ಹೂಡಿಕೆ ಮಾಡೋದಾಗಿರ್ಲಿ, ಮ್ಯೂಸಿಕ್ಸ್ ಅಲ್ಲಿ ಹೂಡಿಕೆ ಮಾಡಿ ಒರಿಜಿನಲ್ ಪೀಸ್, ಮಾಸ್ಟರ್ ಪೀಸ್ ಅಂತ ನಾವೇನ್ ಹೇಳ್ತೀವಿ, ಅಥವಾ ಪುಸ್ತಕದ ಮೊದಲನೇ ಎಡಿಷನ್ ಪುಸ್ತಕ, ಒಬ್ಬ ಪ್ರಖ್ಯಾತ ಲೇಖಕ ಮೊದಲನೇ ಒಂದು ಎಡಿಷನ್ ಏನಿದೆ ಅದನ್ನ ಲಿಮಿಟೆಡ್ ಎಡಿಷನ್ ಆಗಿ ಸಹ ಆತ ಹೊಂದಿರ್ತಾನೆ, ಅಥವಾ ಆತನ ಬರವಣಿಗೆಯಲ್ಲಿ ಮಾಡಿದಂತ ಒಂದು ಪುಸ್ತಕ ಆಗಿರ್ಬೋದು, ಅಥವಾ ಲೇಖನ ಆಗಿರ್ಬೋದು, ಹಸ್ತಪ್ರತಿಗಳಾಗಿರ್ಬೋದು, ಇವೆಲ್ಲವೂ ಸಹ ಆಕ್ಷನ್ ಅಲ್ಲಿ ಸೇಲ್ ಆಗುತ್ತೆ, ನೀವು ನೋಡಿರ್ತೀರಾ. ಸೊ ಹರಾಜಿಗೆ ಹಾಕ್ತಾರೆ, ಹರಾಜಿನಲ್ಲಿ ಕೋಟಿಗಟ್ಟಲೆ ಹರಾಜಾಗುತ್ತಲ್ಲ. ಸೊ ಆ ರೀತಿ ಅದರಲ್ಲೂ ಸಹ ಹರಾಜಿನ ಪ್ರಕ್ರಿಯೆಯಲ್ಲೂ ಸಹ ನೀವು ನಿಮ್ಮ ಬಳಿ ಹಣ ಸಂಪತ್ತು ಇದ್ದಲ್ಲಿ ನೀವು ಅದನ್ನ ತೊಡಗಿಸ್ಕೊಳ್ಬಹುದು, ಹಣವನ್ನ ಹೂಡಿಕೆಯನ್ನ ಮಾಡ್ಬೋದು ಅನ್ನುವಂಥದ್ದು ವಿಚಾರ. ಸೊ ಇದು ಒಂದು ರೀತಿ ಹೈ ರಿಸ್ಕ್ ಹಾಗೆ ಹೈ ರಿಟರ್ನ್ಸ್ ಕೊಡುತ್ತೆ. ಮತ್ತೆ ಈ ಒಂದು ಇದರಲ್ಲಿ ಫ್ರಾಡ್ ಡಿಟೆಕ್ಷನ್ ಅನ್ನ ನಾವು ನೋಡ್ಬೇಕಾದ್ರೆ ಕೆಲವೊಂದ್ಸಲ ಫ್ರಾಡ್ ಚಾನ್ಸಸ್ ಸಹ ಜಾಸ್ತಿ ಇರುತ್ತೆ, ಮೋಸ ಹೋಗುವಂತ ಸಾಧ್ಯತೆಗಳಿರುತ್ತೆ. ಒರಿಜಿನಲ್ ಕ್ರಿಯೇಟರ್ ಅಂತ ಹೇಳಿ ಫೇಕ್ ಆಗಿರುವಂತಹ Art ವರ್ಕ್ ಅನ್ನ, ಫೇಕ್ ಆಗಿರುವಂತಹ ಒಂದು ಮಾಸ್ಟರ್ ಪೀಸ್ ಅನ್ನ ಕೊಡುವಂತ ಸಾಧ್ಯತೆಗಳಿರುತ್ತೆ. ಅದರಿಂದ ಅದನ್ನ ಮತ್ತೆ ಫೊರೆನ್ಸಿಕ್ ಅಲ್ಲಿ ಹೋಗಿ ಅದನ್ನ ಟೆಸ್ಟ್ ಮಾಡಿ ಲ್ಯಾಬ್ ಅಲ್ಲಿ ನಿಜವಾಗ್ಲೂ ಅದು ಜೆನ್ಯೂನ್ ಆಗಿ ಈ ವ್ಯಕ್ತಿ ಇದೇನಾ, ಈ ಕ್ರಿಯೇಟರ್ ಇಂದನಾ ಅನ್ನುವಂಥದ್ದೆಲ್ಲ ನೋಡಿ ತದನಂತರದಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತೊಡಗಬಹುದು ಅನ್ನುವಂಥ ಒಂದು ವಿಚಾರ. ಸೊ ಅದರ ನಂತರದಲ್ಲಿ ಏನು ಅಂದ್ರೆ realestate investing. So already ಆಸ್ತಿ ಇದೆ, ಇನ್ಕಮ್ ಬರ್ತಾ ಇದೆ, ಅದು ಡಿವಿಡೆಂಡ್ ಇನ್ಕಮ್ ಆಗಿರ್ಲಿ, FD ಅಲ್ಲಿ ಬರುವಂತ ಬಡ್ಡಿ ಇಂಟ್ರೆಸ್ಟ್ ಇನ್ಕಮ್ ಆಗಿರ್ಲಿ, ಅಥವಾ ರಾಯಲ್ಟಿಯಲ್ಲಿ ಬರುವಂತಹ ಇನ್ಕಮ್ಸ್ಗಳಾಗಿರ್ಲಿ, ಎಲ್ಲವನ್ನೂ ಸಹ ಏನ್ ಮಾಡ್ಬೋದು, ಒಂದು realestate ನಲ್ಲಿ ತೊಡಗಿಸ್ಕೊಳ್ಳೋದು, ಲ್ಯಾಂಡ್ ನಲ್ಲಿ ಒಂದು ಬಂಡವಾಳ ಹಾಕಿ ಆ ಒಂದು ಲ್ಯಾಂಡಿಗೆ ಒಂದು ಲೋನ್ ಅನ್ನು ತಗೊಂಡು ಒಂದು ಅಗ್ರಿಕಲ್ಚರಲ್ ಲ್ಯಾಂಡ್ ಪರ್ಚೇಸ್ ಮಾಡೋದಾಗಿರ್ಬೋದು, ಇಂಡಸ್ಟ್ರಿಯಲ್ ಲ್ಯಾಂಡ್ ಅನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ಅಥವಾ ಒಂದು ಸಂಘ ಸಂಸ್ಥೆಯನ್ನ ಎಸ್ಟಾಬ್ಲಿಷ್ ಮಾಡಿಬಿಟ್ಟು ಅದರ ಮೂಲಕ ಸಹ ಈ ಒಂದು ಲ್ಯಾಂಡ್ ಅಥವಾ ಒಂದು ಪ್ರಾಪರ್ಟಿನ ಖರೀದಿ ಮಾಡೋದಾಗಿರ್ಲಿ, ಅದೇ ನೆಕ್ಸ್ಟ್ ಸ್ಟೇಜಿಗೆ ಬರುತ್ತೆ. ಸೊ ಅದೇನಂದ್ರೆ charitable trust. So charitable trust ಅಂದ್ರೆ ಯಾವ ರೀತಿಯಾದಂತಹ ಒಂದು Trust ಅನ್ನ ಮಾಡ್ತಾ ಇದೀವಿ, ಏನ್ ಕಾಸ್ ಇದೆ ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀಸನ್ ಅಂತ ನಾವು ಹೇಳ್ತೇವೆ, ಕಾಸಸ್ ಅಂತ ಹೇಳ್ತೀವಿ. ಅದು ಒಂದು ಮೆಡಿಕಲ್ ಪ್ರಾಬ್ಲಮ್ಸ್ಗೆ ಸಂಬಂಧಪಟ್ಟಂತ ಒಂದು ಸೊಲ್ಯೂಷನ್ ಪ್ರೊವೈಡರ್ ಆಗಿ ಆ ಒಂದು Charitable trust ಇರುತ್ತಾ, ಅಥವಾ ಸೋಷಿಯಲ್ ಇಶ್ಯೂಸ್ಗಳಿಂದ ಸೋಷಿಯಲ್ ಇಶ್ಯೂಸ್ ಇಂದ ಸಫರ್ ಮಾಡೋರಿಗೆ ಒಂದು ಆಸರೆಯಾಗಿರುವಂತಹ ಒಂದು Charitable trust ಆಗಿರುತ್ತಾ, ಅದು may be old age home ಆಗಿರ್ಬೋದು, ಆರ್ಫನೇಜ್ ಆಗಿರ್ಬೋದು, ಅನಾಥಾಶ್ರಮ ಅಂತ ನಾವು ಹೇಳ್ತೀವಿ ಅದು, ಅಥವಾ ವಿಧವೆಯರ ಮರು ವಿವಾಹದ ಒಂದು ವೇದಿಕೆನ ಮಾಡೋದಾಗಿರ್ಲಿ, ಅಥವಾ ಬಡ ಮಕ್ಕಳಿಗೆ ಒಂದು ಏನು ಸ್ಕಾಲರ್ಶಿಪ್ ಕೊಡುವಂಥದ್ದು, ವಿದ್ಯಾರ್ಥಿ ವೇತನ ಕೊಡುವಂಥ ಒಂದು ಸೌಲಭ್ಯ ಆಗಿರಲಿ, ಮಧ್ಯಾಹ್ನದ ಊಟ ನೀಡುವಂಥ ಒಂದು ಸೌಲಭ್ಯ ಆಗಿರಲಿ, ಇವೆಲ್ಲ ಸಹ ಈ Charitable trust ಇಂದ ಸಹ ನೀವು ಅದನ್ನ ಮಾಡ್ಕೊಳ್ತಾ ಬರ್ಬೋದು, ಅದನ್ನ ಫ್ರೇಮ್ ಮಾಡ್ಕೊಂಡು. ಸೊ ಅದರ ನಂತರದಲ್ಲಿ ಏನ್ ಮಾಡ್ತೀರಾ ಅಂದ್ರೆ ನೀವು ನೆಕ್ಸ್ಟ್ ಇನ್ನೂ ಬೆಳಿಬೇಕು, ಇನ್ನೂ ಅಗ್ರೆಸಿವ್ ಆಗಿ ಗ್ರೋ ಆಗಬೇಕು ಅಂತ ಇರೋರು ಅದರ ನೆಕ್ಸ್ಟ್ ಲೆವೆಲ್ ಅಲ್ಲ Charitable trust ಅಲ್ಲಿ ನಿಮಗೆ ಒಂದು Trust ಅಥವಾ ಜನರ ಒಂದು ನಂಬಿಕೆ ನಿಮಗೆ ಸಿಕ್ತು ಅಂದಾಗ ಆ ನಂಬಿಕೆನ ಸಹ ತುಂಬಾ ಜನ ಏನ್ ಮಾಡ್ತಾರೆ, ಬಂಡವಾಳ ಉಪಯೋಗಿಸ್ಕೊಳ್ಳೋದನ್ನ ನಾವು ಗಮನಿಸಿರ್ತೀವಿ. ಸೊ ಅದರ ಮೂಲಕ ಏನ್ ಮಾಡ್ತಾರೆ, Education ಇನ್ಸ್ಟಿಟ್ಯೂಷನ್ಸ್ ನ ತೆಗಿತಾರೆ, ಮುಂದಿನ ಜನರೇಷನ್ಗೆ, ಮುಂದಿನ ತಲೆಮಾರಿಗೆ ಒಂದು ಬೀಜವನ್ನ ಬಿತ್ತುವಂತಹ, ಜ್ಞಾನದ ಬೀಜವನ್ನ ಬಿತ್ತುವಂತಹ ಒಂದು ಇನ್ಸ್ಟಿಟ್ಯೂಷನ್ಸ್ ಗಳನ್ನ ತೆಗೆಯೋದನ್ನೇ ನಾವು Education ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ. ಅದರಲ್ಲೂ ಸಹ ಈಗ ತುಂಬಾ ಕಮರ್ಷಿಯಲ್ ಆಗೆಲ್ಲ ನಡೀತಾ ಇದೆ, ನೀವು ಅದನ್ನೆಲ್ಲ ಗಮನಿಸಿರ್ತೀರಾ. ಸೊ ಆ ರೀತಿ ಸಹ ಅಗ್ರೆಸಿವ್ ಆಗಿ ಒಬ್ಬ ಎಜುಕೇಶನಿಸ್ಟ್ ಆಗಿ ಸಹ ಬೆಳೆಯುವಂತ ಒಂದು ಸಾಧ್ಯತೆಗಳಿರುತ್ತೆ. ಸೊ ಈ ರೀತಿ ಅಸೆಟ್ಸ್ ಡೈವರ್ಸಿಫಿಕೇಶನ್ ಅಂತ ನಾವು ಕನ್ಸರ್ವೇಟಿವ್ ಪಿರಮಿಡ್ ಆಫ್ wealth ಅಲ್ಲಿ ಏನು ಹೇಳ್ತಾ ಇದ್ವೋ, ಇದೇ ತರ ಇನ್ಸ್ಟಿಟ್ಯೂಷನಲ್ ಡೈವರ್ಸಿಫಿಕೇಶನ್ಗೂ ಸಹ ಮುಂದಾಗ್ಬೋದು. ಅಂದ್ರೆ ನಿಮ್ಮ ಬಳಿ ಒಂದು Charitable trust ಇರೋದಾಗಿರ್ಲಿ, ಒಂದು ಪಬ್ಲಿಕ್ Trust ಆಗಿರ್ಲಿ, ಒಂದು ಪ್ರೈವೇಟ್ Trust ಆಗಿರ್ಲಿ, ಅಥವಾ ಒಂದು realestate land ಆಗಿರ್ಲಿ, ಒಂದು realestate ಅಥವಾ ಒಂದು Factory ಗೆ ಬೇಕಾದಂತ ಒಂದು ಲ್ಯಾಂಡ್ ಆಗಿರ್ಲಿ, ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರ್ಲಿ, ಅಥವಾ Education ಇನ್ಸ್ಟಿಟ್ಯೂಷನ್ ಆಗಿರ್ಲಿ. ಸೊ ಈ ತರ ಅಸೆಟ್ ಡೈವರ್ಸಿಫಿಕೇಶನ್ ತರನೇ ನೀವು ಏನ್ ಮಾಡ್ಬೋದು, ಈ ರೀತಿಯಾಗೂ ಸಹ ನಿಮ್ಮ ಒಂದು wealth ನ ಡೈವರ್ಸಿಫೈ ಮಾಡಿಕೊಂಡು ಬೇರೆ ಬೇರೆ ರೀತಿಯಾದಂತಹ ಸೆಕ್ಟರ್ಸ್ಗಳಲ್ಲಿ ನಿಮ್ಮನ್ನ ನೀವು ಅಗ್ರೆಸಿವ್ ಆಗಿ ತೊಡಗಿಸ್ಕೊಳ್ತಾ ಹೋಗ್ಬೋದು ಅನ್ನೋ ವಿಚಾರ. ಸೊ ಆಫ್ಟರ್ Education ಇನ್ಸ್ಟಿಟ್ಯೂಷನ್ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಲೆವೆಲ್ಗೆ ಬೆಳಿಬೇಕು. ಸೊ ಒಂದೇ ಲೆವೆಲ್ ನಾವು ಇರಬಾರ್ದು, ಅದಕ್ಕೂ ಮೇಲ್ ಬೆಳಿಬೇಕು ಅಂದಾಗ ನೆಕ್ಸ್ಟ್ ಸ್ಟೇಜ್ ಹಾಸ್ಪಿಟಲ್ಸ್. ಸೊ ಅದು ಪ್ರೈವೇಟ್ ಹಾಸ್ಪಿಟಲ್ಸ್ ನ ಕನ್ಸ್ಟ್ರಕ್ಷನ್ ಮಾಡೋದಾಗಿರ್ಲಿ, ಅಥವಾ Charitable trust ಮೂಲಕ ಈ ಒಂದು Hospital ಡೆವಲಪ್ಮೆಂಟ್ ಆಗಿರಲಿ, ಅಥವಾ realestate ಲ್ಯಾಂಡ್ ಅಲ್ಲಿ ನೀವು ಹೂಡಿಕೆ ಮಾಡಿದ್ದೀರಾ ಅದರ ಮೂಲಕ ಒಂದು ಲೈಸೆನ್ಸ್ ಸಿಗುತ್ತೆ ಅಂತ ಅಂದಲ್ಲಿ ನೀವು ಒಂದು ಸಮಾನ ಮನಸ್ಕರ ಒಂದು ವೇದಿಕೆನ ಒಂದು ಸೊಸೈಟಿ ಮೂಲಕನೋ ಅಥವಾ ಒಂದು ರೀತಿಯಾಗಿ ಸರ್ವಿಸ್ ಸೆಕ್ಟರ್ ಅಲ್ಲಿ ಅದು ಲಯನ್ಸ್ ಆಗಿರ್ಲಿ, ರೋಟರಿ ಆಗಿರ್ಲಿ, ಅವರ ಜೊತೆಗೆ ಒಂದು ಒಡಂಬಡಿಕೆ ಇಟ್ಕೊಂಡು ಅವರ ಮೂಲಕ ಲ್ಯಾಂಡ್ ಅನ್ನ ಏನ್ ಮಾಡ್ಬೋದು, ನೀವು ಹಾಸ್ಪಿಟಲ್ಗೆ ಒಂದು ಕನ್ಸ್ಟ್ರಕ್ಷನ್ಗೆ ಕೊಡುವಂತಹ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ತೊಗೊಳೋದಾಗಿರ್ಬೋದು, ಅಥವಾ ಗುತ್ತಿಗೆ ಆಧಾರದ ಮೇಲೆ ಕೊಡುವಂತ ಒಂದು ಲೀಸಿಗೆ ಕೊಡುವಂತ ಒಂದು ಫೆಸಿಲಿಟೀಸ್ ಅನ್ನ ನೀವು ತೊಡಗಿಸ್ಕೊಬೋದು, ಮುಂದಾಗ್ಬೋದು ಅನ್ನೋಂಥ ವಿಚಾರ. ಅಥವಾ ಈ ಕೆಲವೊಂದು ಮಹಾನಗರ ಪಾಲಿಕೆಗಳಲ್ಲಿ CA ಸೈಟ್ಗಳು ಅಂತ ಸಿಗುತ್ತೆ. ಆ CA ಸೈಟ್ಗಳಲ್ಲೇ ಕೆಲವೊಂದು ಸೋಷಿಯಲ್ ಕಾಸಸ್ಗಳಿಗೋಸ್ಕರ ನೀವು ಇದನ್ನ ಪಡ್ಕೊಬೋದು ಅಂತ ಹೇಳಿರ್ತಾರೆ. ಅದರ ಮುಖೇನ ನೀವು Hospital ಲ್ಯಾಂಡ್ ಅನ್ನ ಅಥವಾ Education ಇನ್ಸ್ಟಿಟ್ಯೂಷನ್ ಬೇಕಾದಂತ ಒಂದು ಜಾಗವನ್ನ ತಗೊಬೋದಾಗಿದೆ. ಇಷ್ಟು 30 ವರ್ಷದ ಕಾಲಕ್ಕೆ ಕಾಂಟ್ರಾಕ್ಟ್ ಹಾಕೊಂಡು ತೊಗೊಳ್ಳುವಂತ ಒಂದು ಸಾಧ್ಯತೆಗಳಿದೆ, ಲೀಸ್ ಆಗಿ ತೊಗೊಳ್ಳುವಂಥ ಒಂದು ಸೌಲಭ್ಯವನ್ನು ಪಡ್ಕೊಬೋದು. ಸೊ Hospital ಅನ್ನ ಕನ್ಸ್ಟ್ರಕ್ಷನ್ ಆದ್ಮೇಲೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀವು realestate ಲ್ಯಾಂಡ್ ಅನ್ನು ಹೊಂದಿದ್ದಲ್ಲಿ ಸೊ ಏನ್ ಮಾಡ್ಬೋದು, Factory ನ ಸಹ ನೀವು ಒಂದು ತೆರೀಬಹುದು. ಒಂದು ವೇಳೆ ಅದು ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ, ಅಲ್ಲಿ ರಾ ಮೆಟೀರಿಯಲ್ಸ್ ತುಂಬಾ ಸಿಗ್ತಾ ಇದೆ ಅಂತಲ್ಲಿ ಆ ರಾ ಮೆಟೀರಿಯಲ್ಗೆ ಸಂಬಂಧಪಟ್ಟಂತ ಒಂದು Factory ನ ನೀವು ಮಾಡ್ಬೋದು. ಅದು ತೆಂಗಿಗೆ ಸಂಬಂಧಪಟ್ಟದಾಗಿರಲಿ ಅಥವಾ ಒಂದು ಯಾವುದೋ ಒಂದು ಇಂಡಸ್ಟ್ರಿ Factory, ಅದು ಏನೋ ತಯಾರಿಕಾ ಘಟಕಗಳು ಅಂತ ನಾವೇನು ಹೇಳ್ತೀವಿ, ಮ್ಯಾನುಫ್ಯಾಕ್ಚರಿಂಗ್ಗೋಸ್ಕರ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬುಗಳು ಬೆಳೆಗಾರರು ಇದ್ದಾರೆ ಅಂತಂದಲ್ಲಿ ಅವ್ರ ಜೊತೆಗೆ ಒಂದು ಒಡಂಬಡಿಕೆ ಇಟ್ಕೊಂಡು ಒಂದು ಶುಗರ್ Factory ನ ಕಟ್ಟೋದಾಗಿರಲಿ. ಸೊ ಈ ರೀತಿ ಆ ಒಂದು Factory ನ ಸಹ ನಿರ್ಮಾಣ ಮಾಡೋದು. ಅದರ ಮೇಲಿನ ಒಂದು ಹಂತದಲ್ಲಿ ಅಂದ್ರೆ NGO ಮೂಲಕ ಬಹಳಷ್ಟು ಚಾರಿಟಬಲ್ ಕಾಸಸ್ನ, ಚಾರಿಟಬಲ್ ಟ್ರಸ್ಟಿನ ಮೂಲಕ, ಹಾಗೆ ನೀವೇನ್ ಮಾಡೋದು Education ಇನ್ಸ್ಟಿಟ್ಯೂಷನ್, Hospital ಅಲ್ಲಿ ಇರುವಂತಹ ಸಿಬ್ಬಂದಿಗಳನ್ನೆಲ್ಲ ಕರ್ಕೊಂಡು ಅಲ್ಲಿ ನಿಮಗೆ ಸಮಸ್ಯೆಗಳು ಎದುರಾಗುತ್ತೆ. ಮಕ್ಕಳಿಗೆ ಈ Education ಇನ್ಸ್ಟಿಟ್ಯೂಷನ್ ನೀವು ಒಂದು ವೇಳೆ ಸ್ಥಾಪನೆ ಮಾಡಿದ್ದಲ್ಲಿ ಅಲ್ಲಿ ಒಂದು ಫೀಸಿಗೆ ಸಂಬಂಧಪಟ್ಟಂತ ಎಕನಾಮಿಕಲ್ ಬ್ಯಾರಿಯರ್ಸ್ಗಳು ನಿಮಗೆ ಸಿಗುತ್ತೆ, ಮಕ್ಕಳ ಒಂದು ಪೇರೆಂಟ್ಸ್ನಲ್ಲಿ ನೀವು ನೋಡ್ಲಿಕ್ಕೆ ಸಿಗುತ್ತೆ. ಅಥವಾ Factory ಎಂಪ್ಲಾಯೀಸ್ಗಳಲ್ಲಿ ಸಮಸ್ಯೆಗಳಿರುತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಅದನ್ನ ನೀವೇನ್ ಮಾಡ್ಬೋದು, Factory ಎಂಪ್ಲಾಯೀಸ್ನ ಅವರ ಆರೋಗ್ಯವನ್ನ ಇದು ಮಾಡೋದಕ್ಕೆ ಅಂತ ಹೇಳಿ ನೀವು ಈ ಹಾಸ್ಪಿಟಲ್ಸ್ಗೆ ರೀಡೈರೆಕ್ಟ್ ಮಾಡ್ಕೊಬೋದು. ಸೊ ಈ ರೀತಿ ತದನಂತರದಲ್ಲಿ ಇನ್ ಕೇಸ್ ಎಕನಾಮಿಕಲಿ ತುಂಬಾ ಪೂರ್ ಆಗಿದ್ದಾರೆ ಅಂದವರಿಗೆ ಈ NGOs ಮೂಲಕ ಕೂಡ ಸಹ ನೀವು ಏನ್ ಮಾಡ್ಬೋದು, ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನ ನೀವು ಒದಗಿಸ್ಕೊಡ್ಬೋದು. ಅದೇ ರೀತಿ ಗೌರ್ಮೆಂಟ್ ಮೂಲಕ ಸಹ ನಿಮಗೆ NGOs ಅಂತ ಒಂದು ಹೇಳಿದ ಕಾರಣಕ್ಕೆ ನಿಮಗೆ ಫಂಡ್ಸ್ ಮತ್ತೆ ಸಬ್ಸಿಡೀಸು, ಬೇರೆ ಬೇರೆ ರೀತಿಯಾದಂತಹ ರಿಯಾಯಿತಿಗಳು ಸಿಗುತ್ತೆ, ಅದನ್ನು ನೀವು ಪಡ್ಕೊಬೋದಾಗಿದೆ. ಸೊ ಇದೆಲ್ಲವನ್ನ ಆದ ಬಳಿಕ ಹೈಯೆಸ್ಟ್ ಸ್ಟೇಜ್ ಏನು ಅಂತಂದ್ರೆ Politics, ರಾಜಕೀಯ ಪ್ರವೇಶ. ಬಹಳಷ್ಟು ಜನ ನೋಡಿರ್ತೀವಿ, ತುಂಬಾ ಜನ ಎಜುಕೇಶನಿಸ್ಟ್ಗಳು, ಈ ಒಂದು ಅಕಾಡೆಮಿ ಕೋಚಿಂಗ್ ಸೆಂಟರ್ ಇಟ್ಟವರು ಸಹ ಕೆಲವು ಬಾರಿ ನೋಡಿರ್ತೀವಿ, ರಾಜಕೀಯದಲ್ಲಿ ಒಂದು ಪಕ್ಷದಲ್ಲಿ ತೊಡಗಿಸ್ಕೊಂಡು MLAಗಳಾಗಿರುವಂಥ ಕಥೆಗಳನ್ನ ನೋಡಿದೀವಿ. ಕಾಲೇಜಿನಲ್ಲಿ ಲೆಕ್ಚರರ್ಗಳಾದವರು ರಾಜಕೀಯದಲ್ಲಿ ತೊಡಗಿಸಿರುವುದಂತೆಲ್ಲ ನೋಡಿದೀವಿ ಕಥೆಗಳು. ಸೊ ಅದೇ ರೀತಿ ಈಗಲೂ ಸಹ ನಾವು ನೋಡ್ತಾ ಇದ್ದೀವಿ, ಬಹಳಷ್ಟು ಜನ Factory ಓನರ್ಸ್ಗಳು, ಇಂಡಸ್ಟ್ರಿಯಲಿಸ್ಟ್ಗಳು ರಾಜಕೀಯದಲ್ಲಿ ಇದ್ದಾರೆ. ಆಮೇಲೆ Hospital ನಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡಿದವರು ರಾಜಕೀಯದಲ್ಲಿ ಒಂದು ಪಕ್ಷಕ್ಕೆ ಅವರು ತೊಡಗಿಸ್ಕೊಂಡಿದ್ದಾರೆ. ಸೊ ಅವರ ಬಳಿ ಬಹಳಷ್ಟು ರೀತಿಯಾದಂಥ ಅಸೆಟ್ಸ್ಗಳಿರುತ್ತೆ, ಆಸ್ತಿಗಳಿರುತ್ತೆ. ಆಸ್ತಿಯನ್ನ ಅವರು ಮತ್ತು ಅದನ್ನ ಹೇಗೆ ಯಾವ ರೀತಿಯಾಗಿ ಅದನ್ನ ರೀಡಿಸ್ಟ್ರಿಬ್ಯೂಟ್ ಮಾಡೋದು, wealth ನ್ನ ಹೇಗೆ wealth ನ ಪ್ರೊಟೆಕ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ, ಅದಕ್ಕೊಂದು ಪವರಿನ ಅವಶ್ಯಕತೆ ಬೇಕಾಗಿರುತ್ತೆ. ಸೊ ಆದ್ರಿಂದನೂ ಕೆಲವೊಂದು ಜನ ಏನ್ ಮಾಡ್ತಾರೆ, Politics ಸಹ ಎಂಟ್ರಿ ಕೊಡ್ತಾರೆ ಅನ್ನುವಂಥ ವಿಚಾರ. ಒನ್ಸ್ Politics ಅಲ್ಲಿ ಹೋಗಿ ತಮ್ಮ ಸೇವೆಯನ್ನ, ಜನಸೇವೆಯನ್ನ ಮಾಡ್ತಾರೆ ಅಂದಾಗ ಆ ಅನುಭವಗಳನ್ನ ಕೇಂದ್ರೀಕರಣ ಮಾಡಿಕೊಂಡು ಆ ಅನುಭವವನ್ನ ಮತ್ತೆ ಜನರಿಗೆ ಹೇಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕಳೆದು ಬಂದಂತಹ ಹಾದಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬಯೋಗ್ರಫಿನ ರೆಡಿ ಮಾಡ್ಕೊಬೋದು. ಆ ಬಯೋಗ್ರಫಿ ಸಹ ಏನಾಗುತ್ತೆ, ಮತ್ತೆ ಈ IPL ಬರುತ್ತೆ, ಕಾಪಿರೈಟ್ ಪ್ರೊಟೆಕ್ಷನ್ ಅಲ್ಲಿ ಬರುತ್ತೆ, ಅವರಿಗೆ ಅದರಲ್ಲೂ ಸಹ ಒಂದು ಪ್ಯಾಸಿವ್ ಇನ್ಕಮ್ ಬರುತ್ತೆ, ಲಾಭದ ಸಂಪಾದನೆ ಆಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ಲೆಗಸಿಗೆ ಒಂದು ದೊಡ್ಡ ಪಾತ್ರ ವಹಿಸುತ್ತೆ ಈ ಒಂದು ಬಯೋಗ್ರಫಿ, ಮತ್ತೆ ಈ ರೀತಿಯಾದಂತಹ ಹಲವಾರು ಅಸೆಟ್ಸ್ಗಳು. ಸೊ ನಾವು ಯಾರೇ ಪ್ರಸಿದ್ಧ ರಾಜಕಾರಣಿಗಳಾಗಿರ್ಲಿ, ಪ್ರಸಿದ್ಧ ಲೀಡರ್ಸ್ ಅಂತ ನಾವು ಹೇಳ್ತೀವಿ, ನಾಯಕರುಗಳಾಗಿರ್ಲಿ, ಒಂದಲ್ಲ ಒಂದು ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಾರೆ. ಒಂದು ಸಂಘ ಸಂಸ್ಥೆಯಲ್ಲಾಗಿರ್ಲಿ, ಒಂದು ಸಹಕಾರ ಸಂಘಗಳಲ್ಲಾಗಿರ್ಲಿ, ಅಥವಾ ಒಂದು ರೀತಿಯಾಗಿ ಚಾರಿಟಬಲ್ ಟ್ರಸ್ಟ್ಗಳ ಮೂಲಕ ಆಗಿರ್ಲಿ, Education ಇನ್ಸ್ಟಿಟ್ಯೂಷನ್ಗಳ ಮೂಲಕ ಆಗಿರ್ಲಿ, Hospital ಗಳ ಮೂಲಕ ಆಗಿರ್ಲಿ, ಇಂಡಸ್ಟ್ರಿಗಳ ಮೂಲಕ ಆಗಿರ್ಲಿ, Factory ಗಳ ಮೂಲಕ ಆಗಿರ್ಲಿ, ತಮ್ಮನ್ನ ತಾವು ಗುರುತಿಸ್ಕೊಂಡಿರ್ತಾರೆ. ಆ ಒಂದು ಅನುಭವಗಳನ್ನ ಪುಸ್ತಕದ ಮೂಲಕ ಹೊರತರದಾಗಿರ್ಲಿ, ತದನಂತರ ಅವರ ಒಂದು ಜನರೇಷನ್ ಮುಗಿದ ಬಳಿಕ, ಅವರ ಒಂದು ಅಂತಿಮ ಕ್ಷಣದ ಬಳಿಕ ಲೆಗಸಿ ಅಂತ ನಾವೇನ್ ಹೇಳ್ತೀವಿ, ಆ ಲೆಗಸಿ ಇನ್ನೂ ಮುಂದುವರಿತಾ ಹೋಗುತ್ತೆ. ಅವರ ಹೆಸರಲ್ಲಿ ರೋಡನ್ನ ನಾವು ಕಾಣ್ತೀವಿ, ಅವರ ಹೆಸರಲ್ಲಿ ಒಂದು ವೃತ್ತವನ್ನ ಕಾಣ್ತೀವಿ, ಅಥವಾ ಅವರ ಹೆಸರಿನಲ್ಲಿ ಒಂದು ರೀತಿಯಾದಂತಹ Education ಇನ್ಸ್ಟಿಟ್ಯೂಷನ್ಸ್ಗಳನ್ನ ನೋಡ್ಬೋದು ನಾವು, ಅಥವಾ ಒಂದು ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಪ್ರಕ್ರಿಯೆ ಆ ಹೆಸರಿನಲ್ಲಿ. ಸೊ ಈ ರೀತಿ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸ್ಬಿಟ್ಟು ಈ ರೀತಿಯಾಗಿ ಒಂದು ಲೆಗಸಿ ಕ್ರಿಯೇಟ್ ಮಾಡಿದಂತಹ ವ್ಯಕ್ತಿಯ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡುವಂಥ ಒಂದು ವಿಚಾರ ಆಗಿರಲಿ. ಸೊ ಈ ರೀತಿ ಹಲವಾರು ಬಗೆಯಾದಂತಹ ಒಂದು ಅವಕಾಶಗಳು ಅಥವಾ ಆಪರ್ಚುನಿಟೀಸ್ಗಳು ಉದ್ಭವ ಆಗುತ್ತೆ ಅಥವಾ ರೈಸ್ ಆಗುತ್ತೆ ಅನ್ನೋಂಥ ವಿಚಾರ ಇದೆ ಈ ಒಂದು Aggressive Pyramid of Wealth ಸಂಬಂಧಪಟ್ಟಂತಹ ಒಂದು ಮಾಹಿತಿ. ಖಂಡಿತ ಈ ವಿಡಿಯೋ ತಮಗೆ ಹಿಡಿಸಿದೆ ಅಂತ ಅನ್ಕೊಂತೀನಿ, ಸೆಕೆಂಡ್ ಪಾರ್ಟು. ಸೊ ನೀವು ಯಾವ ಸ್ಟೇಜಲ್ಲಿ ಇದ್ದೀರಾ ಅನ್ನೋದನ್ನ ನಿಮ್ಮ ಮೇಲೆ ಅದು ಅವಲಂಬಿತ ಆಗಿದೆ. ಕನ್ಸರ್ವೇಟಿವ್ ಪಿರಮಿಡಲ್ಲಿ ನೀವು ಬೇಸಲ್ಲಿದ್ದೀರಾ ಅಥವಾ ಮಧ್ಯಭಾಗದಲ್ಲಿದ್ದೀರಾ ಅಥವಾ ಪೀಕಲ್ಲಿದ್ದೀರಾ. ಒಂದು ವೇಳೆ ಫಸ್ಟ್ ಜನರೇಷನ್ ಆಗಿ ನೀವು ಎರಡನೇ ತಲೆಮಾರಿನ ವ್ಯಕ್ತಿಯಾಗಿದ್ದಲ್ಲಿ ಎಸ್ಟೇಟ್ ಪ್ಲಾನಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೀವು ಇಲ್ಲಿ ಯಾವ ಒಂದು ಫೇಸಲ್ಲಿ ಇದ್ದೀರಾ, ನೀವು ಯಾವ ರೀತಿ ನಿಮ್ಮ ಒಂದು ಆಸ್ತಿಯನ್ನ, ನಿಮ್ಮ ಒಂದು ಸಂಪತ್ತನ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಆ ಒಂದು ರೂಪುರೇಷೆ, ಒಂದು ಬ್ಲೂ ಪ್ರಿಂಟ್ ಅಂತ ನಾವು ಹೇಳ್ತೀವಲ್ಲ, ಸೊ ಆ ರೀತಿ ಸಹ ನಿಮ್ಮನ್ನ ನೀವು ಈ ಒಂದು ಇದರಲ್ಲಿ ಎಲ್ಲಿ ಯಾವ ಒಂದು ಹಂತದಲ್ಲಿ ಇದ್ದೀರಾ ಅನ್ನೋದನ್ನ ನೀವು ಇದರಲ್ಲಿ ನೋಟ್ ಮಾಡ್ಕೋಬಹುದು ಅಂತ ಹೇಳ್ತಾ ಈ ಮಾಹಿತಿ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.